ಆಯ್ಕೆಯಾಗಿದ್ದೀರಿ.
ಉಪಾಧ್ಯಕ್ಷರು ಆಯ್ಕೆಯಾಗಿ ಇವತ್ತು ನನಗೆ ಒಂದು ಸಲ ಸಂತೋಷ. ನನಗೆ ಈ ಅವಶ ಅವಕಾಶವನ್ನು ಮಾಡಿಕೊಟ್ಟ ನಮ್ಮ Adde Haalu ಉತ್ಪಾದಕರ ಸಂಘದ ಸದಸ್ಯರುಗಳು ಮತ್ತು ನಮ್ಮ ಲೀಡರ್ ಆದ ಕುಶಾಲ್ ರೆಡ್ಡಿ, ಆಮೇಲೆ ಸಂತೋಷ್ ಕುಮಾರ್ ಅವರು, ಆಮೇಲೆ ಮಂಜಣ್ಣವರು ಮತ್ತು ಇಡೀ ನಮ್ಮ ಗ್ರಾಮಸ್ಥರು ಎಲ್ಲ ಸಪೋರ್ಟ್ ಮಾಡಿರೋದ್ರಿಂದ ಇವತ್ತು ನನಗೆ ಉಪಾಧ್ಯಕ್ಷರ ಸ್ಥಾನ ಸಿಕ್ಕೈತೆ. ಅದಾಗಿ ನಾವು ಎಲ್ಲ ಒಗ್ಗೂಡ್ಕೊಂಡು ಒಂದೇ ಇದರಲ್ಲಿ ಒಗ್ಗೂಡ್ಕೊಂಡು ಕೆಲಸ ಮಾಡೋ ಒಂದು ನಿಟ್ಟಿನಲ್ಲಿ ಇವತ್ತು ಈ ಇದರಲ್ಲಿ ಇವರಿಗೆಲ್ಲ ಆಭಾರಿಯಾಗಿ ಇರ್ತೀನಿ.
ಆಯ್ಕೆಯಾಗಿದ್ದೀರಿ.
ಉಪಾಧ್ಯಕ್ಷರು ಆಯ್ಕೆಯಾಗಿ ಇವತ್ತು ನನಗೆ ಒಂದು ಸಲ ಸಂತೋಷ. ನನಗೆ ಈ ಅವಶ ಅವಕಾಶವನ್ನು ಮಾಡಿಕೊಟ್ಟ ನಮ್ಮ Adde Haalu ಉತ್ಪಾದಕರ ಸಂಘದ ಸದಸ್ಯರುಗಳು ಮತ್ತು ನಮ್ಮ ಲೀಡರ್ ಆದ ಕುಶಾಲ್ ರೆಡ್ಡಿ, ಆಮೇಲೆ ಸಂತೋಷ್ ಕುಮಾರ್ ಅವರು, ಆಮೇಲೆ ಮಂಜಣ್ಣವರು ಮತ್ತು ಇಡೀ ನಮ್ಮ ಗ್ರಾಮಸ್ಥರು ಎಲ್ಲ ಸಪೋರ್ಟ್ ಮಾಡಿರೋದ್ರಿಂದ ಇವತ್ತು ನನಗೆ ಉಪಾಧ್ಯಕ್ಷರ ಸ್ಥಾನ ಸಿಕ್ಕೈತೆ. ಅದಾಗಿ ನಾವು ಎಲ್ಲ ಒಗ್ಗೂಡ್ಕೊಂಡು ಒಂದೇ ಇದರಲ್ಲಿ ಒಗ್ಗೂಡ್ಕೊಂಡು ಕೆಲಸ ಮಾಡೋ ಒಂದು ನಿಟ್ಟಿನಲ್ಲಿ ಇವತ್ತು ಈ ಇದರಲ್ಲಿ ಇವರಿಗೆಲ್ಲ ಆಭಾರಿಯಾಗಿ ಇರ್ತೀನಿ.
ಆಯ್ಕೆಯಾಗಿದ್ದೀರಿ.
ಉಪಾಧ್ಯಕ್ಷರು ಆಯ್ಕೆಯಾಗಿ ಇವತ್ತು ನನಗೆ ಒಂದು ಸಲ ಸಂತೋಷ. ನನಗೆ ಈ ಅವಶ ಅವಕಾಶವನ್ನು ಮಾಡಿಕೊಟ್ಟ ನಮ್ಮ Adde Haalu ಉತ್ಪಾದಕರ ಸಂಘದ ಸದಸ್ಯರುಗಳು ಮತ್ತು ನಮ್ಮ ಲೀಡರ್ ಆದ ಕುಶಾಲ್ ರೆಡ್ಡಿ, ಆಮೇಲೆ ಸಂತೋಷ್ ಕುಮಾರ್ ಅವರು, ಆಮೇಲೆ ಮಂಜಣ್ಣವರು ಮತ್ತು ಇಡೀ ನಮ್ಮ ಗ್ರಾಮಸ್ಥರು ಎಲ್ಲ ಸಪೋರ್ಟ್ ಮಾಡಿರೋದ್ರಿಂದ ಇವತ್ತು ನನಗೆ ಉಪಾಧ್ಯಕ್ಷರ ಸ್ಥಾನ ಸಿಕ್ಕೈತೆ. ಅದಾಗಿ ನಾವು ಎಲ್ಲ ಒಗ್ಗೂಡ್ಕೊಂಡು ಒಂದೇ ಇದರಲ್ಲಿ ಒಗ್ಗೂಡ್ಕೊಂಡು ಕೆಲಸ ಮಾಡೋ ಒಂದು ನಿಟ್ಟಿನಲ್ಲಿ ಇವತ್ತು ಈ ಇದರಲ್ಲಿ ಇವರಿಗೆಲ್ಲ ಆಭಾರಿಯಾಗಿ ಇರ್ತೀನಿ.